ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಸಿಗುವಂಥ ಶೈಕ್ಷಣಿಕ ಸಹಾಯಧನ ಆ ಒಂದು ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ ಆರಂಭ ಆಗಿದ್ದು, ಇದರ ಕೊನೆಯ ದಿನಾಂಕ ಮತ್ತು ಕೊನೆಯ ದಿನಾಂಕ ಯಾವಾಗ ಮತ್ತು ಯಾರೆಲ್ಲ ಒಂದು ಅರ್ಜಿನ ಸಲ್ಲಿಸ್ಬೋದು ಮತ್ತು ಈ ಕಾರ್ಮಿಕ ಇಲಾಖೆಯಿಂದ ಎರಡು ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ಸಿಗ್ತಾ ಇರುವಂಥದ್ದು, ಈ ಎಲ್ಲ ಒಂದು ಮಾಹಿತಿನ ತಿಳಿದುಕೊಳ್ಳೋಣ. ನೀವು ಕೂಡ ಕಟ್ಟಡ ಕಾರ್ಮಿಕರಾಗಿದ್ದು ನಿಮ್ಮ ಹತ್ರ ಒಂದು ಕಟ್ಟಡ ಕಾರ್ಮಿಕರ ಒಂದು ಕಾರ್ಡ್ ಇತ್ತು ಅಂತಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಈ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ ಕರ್ನಾಟಕ ಸರ್ಕಾರದಿಂದ ಇಲ್ಲಿ ಏನು ಒಂದು ಕಾರ್ಮಿಕ ಇಲಾಖೆ ಕಡೆಯಿಂದ ಸಿಗಬೇಕಾಗಿತ್ತು ಸಹಾಯಧನ, ಆ ಒಂದು 2024-25ನೇ ಸಾಲಿನ ಶೈಕ್ಷಣಿಕ ಸಹಾಯಧನವನ್ನು ನೀವು ಇಲ್ಲಿ ನೇರವಾಗಿ ಅರ್ಜಿ ಸಲ್ಲಿಸುವ ಮುಖಾಂತರ ನೀವು ಕೂಡ ಒಂದು ಎರಡು ಮಕ್ಕಳಿಗೆ, ಒಬ್ಬ ಲೇಬರ್ ಕಾರ್ಡ್ ಇದ್ದಂಥವರು ಇಬ್ಬರು ಮಕ್ಕಳಿಗೆ ಒಂದು ಸಹಾಯಧನವನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ಬನ್ನಿ, ಒಂದು ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಫ್ರೆಂಡ್ಸ್, ಇಲ್ಲಿ ಏನು ಕರ್ನಾಟಕ ಕಟ್ಟಡ ಮತ್ತು ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ಏನು ನೋಂದಾಯಿತ ಕಾರ್ಮಿಕರಿಗೆ, ಅಂದರೆ ಲೇಬರ್ ಕಾರ್ಡ್ ಯಾರು ಮಾಡಿಸ್ಕೊಂಡಿರ್ತಾರೆ, ಹೆಣ್ಮಕ್ಳ ಹೆಸರಿಂದ ಕೂಡ ಮಾಡಿಸ್ಕೊಳ್ಬೋದು, ಹಾಗೆ ಗಂಡು ಮಕ್ಕಳು ಕೂಡ ಯಾರು ಕಾರ್ಮಿಕರಾಗಿರ್ತಾರೆ ಅವ್ರ ಹೆಸರಿನಿಂದ ಒಂದು ಲೇಬರ್ ಕಾರ್ಡ್ ಅಂತ ನೀವು ಪಡ್ಕೊಳ್ಬೋದು. ಅದೇ ರೀತಿಯಾಗಿ ಆ ಒಂದು ಕಾರ್ಡಲ್ಲಿ ನಿಮ್ಮ ಮಕ್ಕಳ ಹೆಸರು ಇತ್ತು ಅಂತಂದ್ರೆ ನಿಮಗೆ ಮಕ್ಕಳು ಎಷ್ಟಿದ್ರೂ ಕೂಡ ನಿಮಗೆ ಸೌಲಭ್ಯ ಸಿಗುವಂಥದ್ದು ಎರಡು ಮಕ್ಕಳಿಗೆ ಮಾತ್ರ, ಎರಡು ಮಕ್ಕಳಿಗೆ ಇದು ಸೌಲಭ್ಯ ಸಿಗುತ್ತೆ. ಹಾಗಾಗಿ 2024-25ನೇ ಸಾಲಿನಲ್ಲಿ ನಿಮಗೆ ಸಿಗಬೇಕಾದಂಥ ಒಂದು ಶೈಕ್ಷಣಿಕ ಸಹಾಯಧನಕ್ಕಾಗಿ ಈಗ ಮತ್ತೆ ದಿನಾಂಕವನ್ನು ವಿಸ್ತರಿಸಿ ನಿಮಗೆ ಒಂದು ದಿನಾಂಕ ಇದೆ, ಅದು ಕೊನೆಯ ದಿನಾಂಕ ಯಾವುದು, ನೀವು ಅರ್ಜಿನ ಯಾವ ರೀತಿ ಸಲ್ಲಿಸಬೇಕು ಅಂತ ಸಂಪೂರ್ಣವಾಗಿ ವಿವರ ನಿಮಗೆ ತಿಳಿಸ್ಕೊಡ್ತೇನೆ. ನೋಡಿ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು, ನಿಮಗೆ ಲೈವ್ ಪ್ರೂಫ್ ಆಗಿ ತೋರಿಸ್ಕೊಡ್ತೀನಿ. ಇಲ್ಲಿ ನೀವು ನೋಡ್ಬೋದು, 5 ದಿನದಿಂದ ಒಂದು ಅಪ್ಡೇಟ್ ಆಗಿದೆ ಇದು. ಇಲ್ಲಿ ಮತ್ತಷ್ಟು ಓದಿ ಅನ್ನೋ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಇನ್ನೊಂದು ಏನು ಮೊದಲಿಗೆ ಶೈಕ್ಷಣಿಕ ಸಹಾಯಧನ 2023-24ನೇ ಸಾಲಿನಲ್ಲಿ ಶಾರ್ಟ್ಸ್ ಸ್ಟೂಡೆಂಟ್ ID update ಮಾಡಲು ಬಾಕಿ ಉಳಿದಿರುವ ವಿವರ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಮಂಡಳಿ 24-25ನೇ ಸಾಲಿನಲ್ಲಿ ನೋಂದಾಯಿತ ಕಟ್ಟಡ ಕಾರ್ಮಿಕರು ಮೊದಲು ಎರಡು ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನವನ್ನು ಪಡೆಯಲು SSP ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 15-1-2025. ಈ ದಿನಾಂಕದ ಒಳಗಡೆ ಯಾರು ಮೊದಲು ಅರ್ಜಿ ಸಲ್ಲಿಸಿದಂಥವರು ಈ ಅಪ್ಡೇಟ್ನ ಮಾಡ್ಕೊಂಡಿದ್ದಾರೆ. ಕೆಲವು ದಾಖಲೆಗಳಿಗೂ ನೀವು ಅಪ್ಡೇಟ್ ಮಾಡಬೇಕು ಅಂತ ಹೇಳಿದರು. ಅದೇ ರೀತಿಯಾಗಿ ಅವರು ಅಪ್ಡೇಟ್ ಮಾಡಿದಂಥವ್ರಿಗೆ ಈಗ ಹಣ ಜಮಾ ಆಗ್ತಾ ಇರುವಂಥದ್ದು. ಆದರೆ ಇಲ್ಲಿ ಇನ್ನೊಂದು ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಅಂದರೆ, ನಿಮ್ಮ ಶೈಕ್ಷಣಿಕ ಧನ ಸಹಾಯವನ್ನು ಪಡೆಯಲು ಫಲಾನುಭವಿಗಳು ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿ, NPCI mapping ಮಾಡಿ ಅಂತ ಕೂಡ ಅಪ್ಡೇಟು ಅದನ್ನು ಕೂಡ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, ನಿಮಗೆ ಬೇಕಾಗಿರುವಂಥ ನಾನು ತಿಳಿಸ್ತಿರುವಂಥ ಮಾಹಿತಿ ಇಲ್ಲಿದೆ. ಮಂಡಳಿಯ 2024-25ನೇ ಸಾಲಿನ ನೋಂದಾಯಿತ ಕಟ್ಟಡ ಕಾರ್ಮಿಕರ ಮೊದಲು ಎರಡು ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯವನ್ನು ಪಡೆಯಲು SSP portal ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. 30-4-2025ರವರೆಗೆ ವಿಸ್ತರಿಸಲಾಗಿದೆ. PUC ಕೋರ್ಸ್ಗಳನ್ನು ಹೊರತುಪಡಿಸಿ ಪದವಿ ಮತ್ತು ಮೇಲ್ಪಟ್ಟ ಕೋರ್ಸ್ಗಳಿಗೆ ಮಾತ್ರ ಈ ಒಂದು ಮಾಹಿತಿ ಅನ್ವಯ ಆಗುತ್ತಂತಲೇ ಹೇಳ್ಬೋದು. ಇಲ್ಲಿ ಡೈರೆಕ್ಟಾಗಿ ಅವರು ನೇರವಾಗಿ ಪೋರ್ಟಲಲ್ಲೇ, ಏನು ಕಾರ್ಮಿಕ ಪೋರ್ಟಲಲ್ಲೇ ಅಪ್ಡೇಟ್ ಮಾಡಿರುವಂಥದ್ದು ಸ್ನೇಹಿತರೆ. ನಾನು ಯಾವುದೇ ಒಂದು ನಾನು ವೈಯಕ್ತಿಕವಾಗಿ ಹೇಳ್ತಾ ಇಲ್ಲ. ಇಲ್ಲಿ ನೋಡ್ಬೋದು ನೀವು, 2024-25ನೇ ಸಾಲಿನಲ್ಲಿ ನೋಂದಾಯಿತ ಕಟ್ಟಡ ಕಾರ್ಮಿಕರು ಮೊದಲು ಎರಡು ಮಕ್ಕಳಿಗೆ ಶೈಕ್ಷಣಿಕ ಧನಸಹಾಯ ಪಡೆಯಲು SSP portal ಮೂಲಕ ಅರ್ಜಿ ಸಲ್ಲಿಕೆಯನ್ನು 30-4-2025ರವರೆಗೆ ವಿಸ್ತರಿಸಲಾಗಿದೆ. PUC ಕೋರ್ಸ್ಗಳನ್ನು ಹೊರತುಪಡಿಸಿ ಪದವಿ ಮತ್ತು ಮೇಲ್ಪಟ್ಟ ಕೋರ್ಸ್ಗಳಿಗೆ ಮಾತ್ರ ಅನ್ವಯಿಸುತ್ತೆ ಅಂತ ಅವರೇ ನೇರವಾಗಿ ಹೇಳಿದ್ದಾರೆ. ಈ ರೀತಿಯಾಗಿ ನೀವು ಏನಾದರೂ ಶೈಕ್ಷಣಿಕ ಧನ ಸಹಾಯವನ್ನು ಪಡಿಬೇಕು ಅಂತ ಅಂದ್ಕೊಂಡು ಕುಂತ್ಕೊಂಡಿದ್ದಂಥವ್ರಿಗೆ ಈಗ ಮತ್ತೆ ವಿಸ್ತರಣೆ ಆಗಿದೆ ದಿನಾಂಕ. ಇದು 30 ಏಪ್ರಿಲ್ 30ನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತೆ. ಇದರೊಳಗೆ ನೀವು ಅರ್ಜಿನ ಸಲ್ಲಿಸಿ ಇದರ ಒಂದು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ನೀವು ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಾಸ್ಟ್ ಆದರೂ ಮುಂದೆ ಒಂದು ಹೊಸ ಹೊಸ ಅಪ್ಡೇಟ್ ಬಂದಂಥ ಸಂದರ್ಭದಲ್ಲಿ ನಾನು ನಿಮಗೆ ವಿಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು ಸ್ನೇಹಿತರೆ.